ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Shubha. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡಿದ್ದೀರಾ. ಸೊ ನೀವೆಲ್ಲ ನೋಡ್ತಿರೋ ಹಾಗೆ ತಮ್ಮನೇನಲ್ಲಿ ಏನು ಹೇಳಿದ್ದೀನಿ ಹೇಳಿ, ಟಾಪ್ 10 ಬೆಸ್ಟ್ ಸ್ಕೀಮ್ಗಳು, ಪೋಸ್ಟ್ ಆಫೀಸ್ ಸ್ಕೀಮ್ಗಳು ಕಮ್ಮಿ ಇನ್ವೆಸ್ಟ್ಮೆಂಟಲ್ಲಿ ಇವಾಗ 100 ರೂಪಾಯಿ ಹಾಕಿದ್ರೆ ಸಾಕು ಒಂದು ಫಿಕ್ಸೆಡ್ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ ಅನ್ನೋ ಥರದ್ದು ಯಾವ್ದ್ಯಾವ್ದಿದೆ ಎಲ್ಲ ಸ್ಕೀಮ್ಸ್ಗಳು ಹೇಳ್ಕೊಂಡು ಹೋಗ್ತೀನಿ ಒಂದೊಂದಾಗೆ. ನಿಮ್ಗೆ ಇಂಟ್ರೆಸ್ಟ್ ಇದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ನೋಡಿ. ಸೊ ನೀವು ಏನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಫುಲ್ ವೀಡಿಯೋ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲೂ ಸ್ಕಿಪ್ ಮಾಡಿಬಿಡಿ. ಸೊ that ನಿಮಗೆ ಗೊತ್ತಾಗುತ್ತೆ ಯಾವ ಯೋಜನೆ ನೀವು ಯೂಸ್ ಮಾಡ್ಕೋಬೇಕು, ಯಾವ್ದು ನಿಮಗೆ ಸರಿ ಅಂತ. ಇದೆಲ್ಲ ವಯಸ್ಸಿನ ಹುಡುಗಿರಿಗೆ, ಹುಡುಗರಿಗೆ, ಆಂಟಿಗೆ, ಅಜ್ಜಿರಿಗೆ, ಎಲ್ಲ ತಾತಂದ್ರಿಗೆ ಎಲ್ಲರಿಗೂ ಇದು ಬರತ್ತೆ. ಸ್ಕೀಮ್ಸ್ಗಳು ಯಾವ್ಯಾವುದು ಅಂತ ನಾನು ನೀಟಾಗಿ ಹೇಳ್ಕೊಂಡು ಹೋಗ್ತೀನಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಪಟ್ಟಂತ. ಸೊ ವೀಕ್ಷಕರೇ, ಏನಂದರೆ ಪೋಸ್ಟ್ ಆಫೀಸ್ನಲ್ಲಿ ನೀವು ಸುರಕ್ಷಿತವಾಗಿ ನೀವು ನಿಮ್ಮ ದುಡ್ಡನ್ನು ಇಟ್ಕೋಬೋದು ಮತ್ತು ಫಿಕ್ಸೆಡ್ ಇನ್ಕಮ್ ಅನ್ನೋದು ಒಂದು ಬರುತ್ತೆ. ನೀವೆಷ್ಟು ಇವಾಗ 1000 ರೂಪಾಯಿ ಮಿನಿಮಮ್ ಅಮೌಂಟನ್ನು ಹಾಕ್ತಾ ಬರ್ತಾ ಇದ್ದೀರಾ ಅಂದರೆ ಮೆಚುರಿಟಿ ಆದಮೇಲೆ ಒಂದು 5 ವರ್ಷನೋ 10 ವರ್ಷನೋ ಮೆಚುರಿಟಿ ಲೆವೆಲ್ ಇರುತ್ತಲ್ಲ, ಅದಾದಮೇಲೆ ನಿಮಗೆ ಫಿಕ್ಸೆಡ್ ಆಗಿ ತಿಂಗಳು ತಿಂಗಳು ಇಷ್ಟು ಬರುತ್ತೆ ದುಡ್ಡು ಅನ್ನೋದು ಒಂದೊಂದು ಸ್ಕೀಮ್ಗಳಿದೆ, ಆಯಿತಾ? ಯಾವ್ಯಾವ ಸ್ಕೀಮು ಅಂತ ನೀಟಾಗಿ ಕಂಪ್ಲೀಟಾಗಿ ಹೇಳ್ತೀನಿ. ಬಟ್ ಇದಕ್ಕಿಂತ ಮುಂಚೆ ನೀವೇನು ತಿಳ್ಕೊಬೇಕಂದ್ರೆ ಇದು ಒಂದು ಗೌರ್ಮೆಂಟ್ ಗ್ಯಾರಂಟಿ. ಸೊ ಇದರಲ್ಲಿ ಎಂತಾನು ಯೋಚನೆ ಇಲ್ಲ, ಇಲ್ಲ ಮೋಸ ಆಗ್ತೀವಿ ಅದು ಇದು ಅಂತ ಏನು ಥರನೂ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದರೆ ಇವಾಗ ಎಷ್ಟೊಂದು ಕಡೆ ನೋಡಿದ್ದೀನಿ, ತುಂಬ ಜನ ದುಡ್ಡಲ್ಲಿ ಮೋಸ ಹೋಗ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ದುಡ್ಡು ಹಾಕ್ತಾರೆ, ಅಲ್ಲಿ ಇಲ್ಲಿ ಇನ್ವೆಸ್ಟ್ಮೆಂಟ್ಗೆ ಅಂತ ದುಡ್ಡು ಹಾಕ್ತಾರೆ, ಮುಂದೆ ಅಷ್ಟು ಬರುತ್ತೆ, 3 ತಿಂಗಳು ಬಿಟ್ಟು ಅಷ್ಟು ಬರುತ್ತೆ, ವರ್ಷ ಬಿಟ್ಟರೆ ಅಷ್ಟು ಬರುತ್ತೆ ದುಡ್ಡು ಅಂತ ತುಂಬ ಜನ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಈ ಸ್ಕ್ಯಾಮಿಂದ ಆಚೆ ಬನ್ನಿ, ಆಯಿತಾ? ಇದರಲ್ಲಿ ಗೌರ್ಮೆಂಟ್ ಅಂತ ಅಂದರೆ ನೀವು ಹಾಯಾಗಿ ಹಾಕೊಂಡು ಹೋಗ್ಬೋದು. ಈ ಪೋಸ್ಟ್ ಆಫೀಸ್ ಅಂದರೆ ಯಾವ ತಾತರಾಯನ ಕಾಲದಿಂದ ನೋಡಿರ್ತೀವಿ ಪೋಸ್ಟ್ ಆಫೀಸ್ನ. ಸೊ ಹಾಗಾಗಿ ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳು ನಿಮ್ಗೆ ಯಾವುದಾದ್ರೂ ನಿಮಗೆ ಅನುಕೂಲವಾಗಿದ್ದು ಯಾವುದಾದ್ರೂ ಇದ್ದರೆ ನೀವು ಹಾಯಾಗಿ ಹಾಕೊಂಡು ಹೋಗ್ಬೋದು. ತಿಂಗಳ ತಿಂಗಳ ಎಷ್ಟು ದುಡ್ಡು ಅಂತ ಹಾಕೊಂಡು ಹೋಗ್ಬೋದು. ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ ಮತ್ತು ಮ್ಯಾಕ್ಸಿಮಮ್ ಎಷ್ಟು ಅಂತ ಹೇಳಿರ್ತಾರೆ ಅಲ್ಲಿ. ಸೊ ಅಲ್ಲಿ ಹೋಗಿ ನೀವು ಫಾರ್ಮ್ ಫಿಲ್ ಮಾಡಿ ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ಆಮೇಲೆ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಆ ಮೆಚುರಿಟಿ ಲೆವೆಲ್ ಆದಮೇಲೆ ಅಷ್ಟು ತಿಂಗಳು ನೀವು ದುಡ್ಡು ಕಟ್ಟಿದ್ಮೇಲೆ ನಿಮಗೆ ಫಿಕ್ಸೆಡ್ ಆಗಿ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ, ಆಯಿತಾ? ಇಂಟ್ರೆಸ್ಟು ಬರುತ್ತೆ ಅಂದರೆ ಬಡ್ಡಿ ಬರುತ್ತೆ, ಅದು ಬಿಟ್ಟರೆ ಚಕ್ರ ಬಡ್ಡಿನೂ ಬರುತ್ತೆ, ಕಾಂಪೌಂಡ್ ಇಂಟ್ರೆಸ್ಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವ್ಯಾವ ಸ್ಕೀಮು ಅಂತ ನಾನಿಲ್ಲಿ ಹೇಳ್ಕೊಂಡು ಹೋಗ್ತೀನಿ ಒಂದೊಂದನ್ನೇ. ಬಟ್ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು ಬರೀ ಐದೇ ಐದು ಸ್ಕೀಮ್ಸ್ ಬಗ್ಗೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಇರುತ್ತಲ್ಲ, ಅದರಲ್ಲಿ ಇನ್ನೊಂದು 5 ಸ್ಕೀಮ್ಸ್ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಟಾಪ್ 5 ಸ್ಕೀಮ್ಸ್ ಯಾವ್ದ್ಯಾವುದು ಅಂತ ಇವಾಗ ಹೇಳ್ಕೊಂಡು ಹೋಗ್ತೀನಿ, ಒಂದೊಂದಾಗೆ ಕೇಳಿಸ್ಕೊಳ್ಳಿ. ಇದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತೀನಿ ನೋಡಿ, ಯಾರಿಗಪ್ಪ ಈ ಸ್ಕೀಮ್ಸ್ಗಳು ಯಾರ್ಯಾರು ಯೂಸ್ ಮಾಡ್ಕೋಬೋದು ಅಂತ ಅಂದರೆ ಒಂದು ಚಿಕ್ಕ ಮಗು ಇದ್ರೂ ಸಾಕು. ಇವಾಗ ಒಂದು ಎಕ್ಸಾಂಪಲ್ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಒಂದು ಮಗು ಇದ್ದರೆ ಸಾಕು, ಅಂದರೆ 10 ವರ್ಷ ಕೆಳಗಡೆ ಒಂದು ಮಗು ಇದ್ದರೆ ಸಾಕು, ಅವ್ರುಗಳು ಇದನ್ನು ಅಪ್ಲೈ ಮಾಡ್ಬೋದು. ಅಂದರೆ ಅವ್ರ ಅಪ್ಪ ಅಮ್ಮಂದರು ಇದನ್ನು ಅಪ್ಲೈ ಮಾಡಿ ಅವ್ರಿಗೆ ಎಜುಕೇಷನ್ಗೆ ಮತ್ತು ಇನ್ನು ಅಬ್ರಾಡ್ಗೆ ಏನಾದರೂ ಓದಿಸ್ಬೇಕು, ಇನ್ನೂ ನಾನು ಚೆನ್ನಾಗಿ ಓದಿಸ್ಬೇಕು ಅಂದರೆ ಅದಕ್ಕೂ ಎಲ್ಲ ಯೂಸ್ ಮಾಡ್ಕೋಬೋದು. ಬಟ್ ಒಂದು ಮದುವೆ ಮಾಡಬೇಕು ಒಂದು ಹೆಣ್ಮಗುಗೆ ಅಂದರೆ ಅದು ತುಂಬಾ ಕಷ್ಟ. ಇವಾಗ ಜ್ಯುವೆಲ್ರೀಸ್ ಎಲ್ಲ ಹಾಕಬೇಕು. ಸೊ ಅಂಥವ್ರಿಗೂ ಇದು ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ಹೆಲ್ಪ್ ಆಗುತ್ತೆ. ಸೊ ಇದೊಂದು ಟಾಪ್ 10 ಇದರಲ್ಲಿ ಒಂದು ಆಗಿದೆ. ಸೊ ನೆಕ್ಸ್ಟ್ ಹೇಳ್ತೀನಿ ಅದು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಪುಟ್ಟದಾಗಿ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಯಾರ್ಯಾರಿಗೆ ಅಂದರೆ ವೃದ್ಧರಿಗೂ ಯೂಸ್ ಮಾಡ್ಕೋಬೋದು. ನಿಮಗೆ ರಿಟೈರ್ ಆಗಿದೆ, ಪೆನ್ಷನ್ ಸ್ಕೀಮ್ ಥರ ಯಾವುದಾದ್ರೂ ಬರಬೇಕು ಅಂದರೆ ದಯವಿಟ್ಟು ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಇದು ಯಾವ್ದ್ಯಾವುದು ಅಂತ ಹೇಳ್ಕೊಂಡು ಹೋಗ್ತೀನಿ. ಮತ್ತು ವಿಮೆನ್ಸ್ಗಳಿಗೆ ಬರೀ ಹೆಂಗಸರೇ ಹಾಕ್ಬೋದು, ಆ ಥರ ಯೋಜನೆಯೂ ಇದೆ. ಮತ್ತು ಮಕ್ಕಳಿಗೆ ಅಂತಲೇ ಒಂದು ಯೋಜನೆ ಇದೆ. ಇಲ್ಲ ನಾರ್ಮಲಾಗಿ ನಂಗೆ ಯಾವುದು ಬೇಡಪ್ಪ, ನಾನು ನಾರ್ಮಲಾಗಿ ಹಾಕ್ಕೊಂಡು ಹೋಗ್ತೀನಿ ತಿಂಗಳ ತಿಂಗಳ ಎಷ್ಟು ನನಗೆ ಅದರಿಂದ ಬಡ್ಡಿ ಬಂದರೆ ಸಾಕು ಅಂತ ಅಂದವ್ರಿಗೂ ಅಂಥದ್ದಿದೆ. ಸೊ ಹೇಳ್ಕೊಂಡು ಹೋಗ್ತೀನಿ ನೋಡಿ ಯಾವ್ಯಾವ ಸ್ಕೀಮ್ಗಳು ಅಂತ. ಸೊ ಫಸ್ಟ್ ಏನಪ್ಪ ಅಂದರೆ national recurring deposit RD. So ಎಷ್ಟೊಂದು ಜನ ಬಾಯಲ್ಲಿ ಕೇಳಿರ್ತಾರೆ, ಇವ್ರ ಹೆಸರಲ್ಲಿ RD ಮಾಡ್ತೀನಿ, RD ಮಾಡ್ತೀನಿ. ಸೊ RD post office ಸ್ಕೀಮಲ್ಲಿ ಏನಂದರೆ ಮಿನಿಮಮ್ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಇದು long term savings. So minimum ನೀವು 100 ರೂಪಾಯಿ ಅಂತ ಸ್ಟಾರ್ಟ್ ಮಾಡ್ಕೋಬೋದು. ಇವಾಗ 100 ರೂಪಾಯಿ ಏನು ಕಷ್ಟ ಇಲ್ಲ, ಒಂದು 100 ರೂಪಾಯಿ ಹಾಕಿ ತಿಂಗಳ ತಿಂಗಳ 100 ರೂಪಾಯಿ ಹಾಕ್ಬೋದು ನೋಡಿ. ಅದು 5 ವರ್ಷ ಟೈಮ್ ಇದೆ. 5 ವರ್ಷ ಆದಮೇಲೆ ಮೆಚುರಿಟಿ ಲೆವೆಲ್ ಬಂದಮೇಲೆ ನಿಮಗೆ ಫಿಕ್ಸೆಡ್ ಆಗಿ ಬಡ್ಡಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಎವ್ರಿ ಮಂತು, ಆಯಿತಾ? ಸೊ ನೆಕ್ಸ್ಟ್ ಸೆಕೆಂಡ್ ಒನ್ ಏನಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಇವಾಗ ತಾನೇ ಹೇಳಿದೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಸೊ ಇದರಲ್ಲಿ ಏನಂದರೆ ಇದು ಫ್ಯೂಚರ್ ಹೆಣ್ಮಕ್ಳಿಗೆ ಮಾತ್ರ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇರೋದು. ಇದೇನಂದರೆ ಫ್ಯೂಚರಲ್ಲಿ ನೀವು ಎಜುಕೇಷನ್ಗಾಗ್ಬೋದು, ಮ್ಯಾರೇಜ್ಗಾಗ್ಬೋದು, ನೀವು ಹೆಣ್ಮಕ್ಳಿಗೆ ಯೂಸ್ ಮಾಡ್ಕೋಬೋದು. ಇದು ಏನಂದರೆ ಬೆಸ್ಟ್ ಇಂಟ್ರೆಸ್ಟ್ ರೇಟ್ ಬರುತ್ತೆ, ಆಯಿತಾ? ಒಳ್ಳೆ ಬಡ್ಡಿಲಿ ನಿಮಗೆ ಇದು ಯೋಜನೆ ಒಂದು ಮಾಡಿದ್ದಾರೆ. ಮತ್ತು ಇದು ವರ್ಷಕ್ಕೆ 250 ರೂಪಾಯಿಂದ 1.5 ಲ್ಯಾಕ್ಸ್ ತನಕನೂ ನೀವು ಕಟ್ಬೋದು, ಆಯಿತಾ? 250 ರುಪೀಸಿಂದ 1.5 ಲ್ಯಾಕ್ಸ್ವರೆಗೂ ನೀವು ಇನ್ವೆಸ್ಟ್ ಮಾಡ್ಬೋದು. ನಿಮ್ಮ ಇಷ್ಟ, ನೀವು ಎಷ್ಟಕ್ಕಾದರೂ ಇನ್ವೆಸ್ಟ್ ಮಾಡಿ. ಲೀಸ್ಟ್ ಇನ್ವೆಸ್ಟ್ ಮಾಡಿದ್ರೆ ಕಮ್ಮಿ ಇಂಟ್ರೆಸ್ಟಲ್ಲಿ ಬರುತ್ತೆ, ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ ಜಾಸ್ತಿ ಇಂಟ್ರೆಸ್ಟಲ್ಲಿ ಬರುತ್ತೆ, ಆಯಿತಾ? ಇದು ಮಿನಿಮಮ್ 10 ವರ್ಷ ಹುಡುಗಿರಿರ್ಬೇಕಷ್ಟೇ. 10 ವರ್ಷ ದಾಟಿದರೆ ಹೆಂಗಸರು ಇಲ್ಲ ಹುಡುಗಿರು ಅದನ್ನು ನೀವು ಅಪ್ಲೈ ಮಾಡೋಕ್ಕಾಗಲ್ಲ. ಸೊ 10 ವರ್ಷ ಕೆಳಗಡೆ ಮಕ್ಕಳು ಏನಿರ್ತಾರೆ ಅಂಥವ್ರು ನೀವು ಅಪ್ಲೈ ಮಾಡ್ಬೋದು, ಅಪ್ಪ ಅಮ್ಮಂದ್ರು ಅಪ್ಲೈ ಮಾಡ್ಬೋದು. ಮೆಚುರಿಟಿ ಆಗೋದು 21 ವರ್ಷ ಆದಮೇಲೆ, ಅಂದರೆ 21 ಇಯರ್ಸ್ ಆದಮೇಲೆ ಅಲ್ವಾ, ಲೈಕ್ ಅಬ್ರಾಡಿಗೆ ಹೋಗಿ ಓದೋದು ಇಲ್ಲ ಮದುವೆ ಅನ್ನೋದು ಆಗೋದು. ಸೊ ಅಂಥ ಟೈಮಲ್ಲಿ ನೀವು ಈ ಯೋಜನೆ ದುಡ್ಡನ್ನು ನೀವು ಯೂಸ್ ಮಾಡ್ಕೋಬೋದು, ಆಯಿತಾ? ನೆಕ್ಸ್ಟ್ ಬಂದು ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ ಅಂತ. ಸೊ ಹೆಸರಲ್ಲೇ ಗೊತ್ತಾಗುತ್ತೆ ಸೀನಿಯರ್ ಸಿಟಿಸನ್, ಹೇಳದ್ನಲ್ಲ ವಯಸ್ಸಾಗಿರೋರು ಇದೆಲ್ಲ ಯೂಸ್ ಮಾಡ್ಕೋಬೋದು ಅಂತ, ಅಂಥವ್ರಿಗೆ ಇದು ಸ್ಕೀಮ್ ಇರೋದು ನೋಡಿ. ಇದೇನಂದರೆ 60+ ಇಯರ್ಸ್ ಅನ್ನೋದು ಎಲಿಜಿಬಿಲಿಟಿ ನೋಡೋದು 60+ ಇಯರ್ಸ್ ಆಗಿರಬೇಕು. ಇದರಲ್ಲಿ ಹೈಯರ್ ರೇಟ್ ಇಂಟ್ರೆಸ್ಟ್ ಬರುತ್ತೆ. ಇಂಟ್ರೆಸ್ಟ್ ರೇಟ್ ಏನಿರುತ್ತೆ ಅದು ಜಾಸ್ತಿನೇ ಇರುತ್ತೆ ಕಂಪ್ಯಾರಿಟಿವ್ಲಿ. ಯಾಕಂದರೆ 60+ ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿನೇ ದುಡ್ಡು ಬೇಕಲ್ವ, ಅದಕ್ಕೆ 60+ ಅವ್ರಿಗೆ ಇದೊಂದು ಬೆನಿಫಿಟ್ ಇದೆ. ಮತ್ತು ಮಿನಿಮಮ್ ಏನಿದೆ 1000 ರುಪೀಸ್ ಅನ್ನೋದು ಹಾಕಬೇಕು, ಆಯಿತಾ? ಮ್ಯಾಕ್ಸಿಮಮ್ 30 ಲಕ್ಷ ತನಕನೂ ನೀವು ದುಡ್ಡು ಹಾಕ್ಕೊಂಡು ಹೋಗ್ಬೋದು. 1000 ರೂಪಾಯಿಂದ 30 ಲಕ್ಷ ರೂಪಾಯಿ ತನಕ ನೀವು ಎಷ್ಟು ಯಾವುದೇ ರೇಂಜ್ ನಿಮಗೆ ಯಾವ್ದಾಗುತ್ತೋ ಸೂಟಬಲ್ ಇದೆಯೋ ಅಷ್ಟು ಹಾಕ್ಕೊಂಡು ಹೋಗ್ಬೋದು ದುಡ್ಡು. ಈ ಸ್ಕೀಮ್ ಏನಂದ್ರೆ 5 ಇಯರ್ಸ್ ಸ್ಕೀಮ್ ಇದು. 5 ಇಯರ್ಸ್ ದುಡ್ಡು ಕಟ್ಟಿದ್ಮೇಲೆ ಮೆಚುರಿಟಿ ಬಂದಮೇಲೆ ನಿಮಗೆ ದುಡ್ಡು ಬರುತ್ತೆ. ಆ ದುಡ್ಡು ಏನಂದರೆ 3 ತಿಂಗಳಿಗೆ ಒಂದ್ಸಲಿ ದುಡ್ಡು ಬರುತ್ತೆ, ಆಯಿತಾ? ನೀವು ಇದ್ದೀರಾ ಇಲ್ವಾ ಅಂತ ಚೆಕ್ ಮಾಡೋಕ್ಕಷ್ಟೇ ಇದು. ಬಟ್ 3 ತಿಂಗಳಿಗೆ ಒಂದ್ಸಲಿ ಇದು ದುಡ್ಡು ಬರೋದು. ಇದು ರಿಟೈರ್ ಆಗಿರೋರ್ಗಂತೂ ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಯಾವುದಪ್ಪ? ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂತ, ಆಯಿತಾ? 60 ವರ್ಷ ಆಗಿದೆ ಅಂತ ಅಂದರೆ ಸಾಕು, ನೀವು ಹೋಗಿ ಅಪ್ಲೈ ಮಾಡ್ಬೋದು ಇದಕ್ಕೆ. ಮತ್ತು ಇನ್ನೊಂದೇ ಅಂದರೆ ಮಂತ್ಲಿ ಇನ್ಕಮ್ ಸ್ಕೀಮ್ ಅಂತ. ಅಂದರೆ ತಿಂಗಳ ತಿಂಗಳ ನಮ್ಗೆ ದುಡ್ಡು ಬೇಕು ಅನ್ನೋರು ಇದನ್ನು ಯೂಸ್ ಮಾಡ್ಕೋಬೋದು. ಏನಂದರೆ ಇದು suitable for who need regular income. ಯಾರಿಗೆ ರೆಗ್ಯುಲರಾಗಿ ನಿಮಗೆ ದುಡ್ಡು ಬೇಕು, ತಿಂಗಳ ತಿಂಗಳ ಇಷ್ಟು ದುಡ್ಡು ಬರಬೇಕು ಅಂತ ಇರುತ್ತೋ ಅಂಥವ್ರು ಇದು ಯೂಸ್ ಮಾಡ್ಕೊಳ್ಳಿ. ಮಿನಿಮಮ್ 1,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಮ್ಯಾಕ್ಸಿಮಮ್ಮು 9 ಲಕ್ಷ ತನಕ. ಅಂದರೆ ಇಂಡಿವಿಜುವಲ್ ಆಗಿ ಹಾಕ್ತಿದ್ದೀರಾ ಅಂತಂದರೆ, ನೀವು ಒಬ್ಬರೇ ಹಾಕ್ತಿರೋದು ಅಂದರೆ 9 ಲಕ್ಷ ತನಕ ಮ್ಯಾಕ್ಸಿಮಮ್ ದುಡ್ಡು ಕಟ್ಬೋದು. ಅಕಸ್ಮಾತ್ ನೀವು ಜಾಯಿಂಟಲ್ಲಿ ಏನಾದರೂ ದುಡ್ಡು ಕಟ್ತಾ ಇದ್ದೀವಿ, ನಮ್ಮದು ಜಾಯಿಂಟ್ ಅಕೌಂಟ್ ಇಟ್ಕೊಂಡು ಜಾಯಿಂಟಲ್ಲಿ ದುಡ್ಡು ಕಟ್ತೀವಿ ಅಂದರೆ 15 ಲಕ್ಷ ತನಕ ಕಟ್ಬೋದು, ಆಯಿತಾ? 1,000 ರೂಪಾಯಿಂದ 15 ಲಕ್ಷ ತನಕ ಜಾಯಿಂಟ್ ಅಕೌಂಟ್ ಇದೆ, ಕಟ್ಕೊಂಡು ಹೋಗ್ಬೋದು. ಇದು 5 ಇಯರ್ಸ್ ಸ್ಕೀಮು ಮತ್ತು ಫಿಕ್ಸೆಡ್ ಇಂಟ್ರೆಸ್ಟ್ ಅವೈಲಬಲ್, ಆಯಿತಾ? ಫಿಕ್ಸೆಡ್ ಆಗಿ ನಿಮಗೆ ಬಡ್ಡಿ ಬರುತ್ತೆ, ಯೋಚನೆ ಮಾಡೋದು ಬೇಕಾಗಿಲ್ಲ. ಈ ಪ್ರತಿ ತಿಂಗಳು ದುಡ್ಡು ಬರ್ತಾ ಹೋಗುತ್ತೆ. ನೀವೇನಾದ್ರು ಕಮ್ಮಿ ಹಾಕಿದರೆ ಕಮ್ಮಿ ಬರುತ್ತೆ, ಜಾಸ್ತಿ ಹಾಕ್ತಿದ್ರೆ ಜಾಸ್ತಿ ಬರುತ್ತೆ, ಅರ್ಥ ಆಯ್ತಾ? ಇನ್ನೊಂದು ಬಂದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ, PPF ಅಂತ, ಆಯಿತಾ? ಪಬ್ಲಿಕ್ ಪ್ರಾವಿಡೆಂಟ್ ಫಂಡಲ್ಲಿ ಏನು ಅಂತ ಹೇಳ್ತೀನಿ. ತುಂಬ ಪಾಪ್ಯುಲರ್ ಸ್ಕೀಮು ಇದು, ತುಂಬ ಲಾಂಗ್ ಟರ್ಮ್ ಯೂಸೇಜ್ ಮಾಡೋದು. ಆ್ಯನ್ಯುಯಲಿ ನೀವು ವರ್ಷಕ್ಕೆ, ಅಂದರೆ ಆ್ಯನ್ಯುವಲ್ ಅಂದರೆ ವರ್ಷ ವರ್ಷಕ್ಕೆ ನೀವು 500 ರುಪೀಸಿಂದ ಹಾಕ್ಕೊಂಡು ಹೋಗ್ಬೋದು. ಅದು 1.5 ಲ್ಯಾಕ್ಸ್ ತನಕನೂ ನೀವು ಎಷ್ಟು ಬೇಕಾದರೂ ದುಡ್ಡು ಹಾಕ್ಬೋದು, ಆಯಿತಾ? ಆ್ಯಂಡ್ ಇದು ಟ್ಯಾಕ್ಸ್ ಫ್ರೀ ಬೆನಿಫಿಟ್ ಒಂದು ಇದೆ. ಬೆನಿಫಿಟ್ ಏನಂದರೆ ಟ್ಯಾಕ್ಸ್ ಫ್ರೀ ಒಂದು, ಮತ್ತು ಇದು ಪೀರಿಯಡ್ ಏನಂದರೆ 15 ಇಯರ್ಸ್ ಆಫ್ ಮೆಚುರಿಟಿ ಲೆವೆಲ್ ಬರಬೇಕಂದ್ರೆ 15 ಇಯರ್ಸ್ ಆಗಬೇಕು, ಅರ್ಥ ಆಯ್ತಾ? ಯಾವುದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ತುಂಬ ಜನ ಹಾಕಿರ್ತಾರೆ. ಇದು ತುಂಬಾ ತುಂಬ ಸೇವಿಂಗ್ಸ್ ಅಕೌಂಟ್ ಸ್ಟಾರ್ಟ್ ಮಾಡಬೇಕು ಇದರಲ್ಲಿ ಪೋಸ್ಟ್ ಆಫೀಸಲ್ಲಿ ಅಂದರೆ ತುಂಬ ಜನ PPF ಮಾಡಿರ್ತಾರೆ. ಸೊ ಅದರಲ್ಲಿ ಇದೊಂದು ಟಾಪ್ 5 ಅಲ್ಲಿ ಇದೊಂದು ಅಂತ ಹೇಳಿದ್ದೀನಿ. ಓಕೆ, ಇದು ಏನಂದರೆ ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ಯೋಚನೆ ಮಾಡೋಕ್ಕೆ ಬೇಕಾಗಿಲ್ಲ. ಸೊ ನಾನು ಹೇಳ್ದಂಗೆ 5 ಸ್ಕೀಮ್ ಹೇಳಿದ್ದೀನಿ. ಒಂದು RD, ಇನ್ನೊಂದು ಸುಕನ್ಯಾ ಸಮೃದ್ಧಿ ಯೋಜನೆ, ಮತ್ತು ಇನ್ನೊಂದು ಸೀನಿಯರ್ ಸಿಟಿಸನ್ಸ್ಗೆ ಅಂತ ಅದು, ಮತ್ತು ಇನ್ನೊಂದು ಇನ್ಕಮ್ ಮಂತ್ಲಿ ಇನ್ಕಮ್ ಬರಬೇಕು ಅಂದರೆ ಅದು, ಮತ್ತು ಫಿಫ್ತ್ ಒನ್ ಬಂದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಸೊ ಈ 5 ಟಾಪ್ 10ನಲ್ಲಿ ಟಾಪ್ 5 ಹೇಳಿದ್ದೀನಿ ಸ್ಕೀಮ್ಸ್ಗಳು. ನಿಮಗೆ ಯಾವ್ದು ಸೂಟಬಲ್ ಅನಿಸುತ್ತೆ, ನಿಮಗೆ ಎಷ್ಟು ದುಡ್ಡು ಹಾಕಬಹುದು, ತಿಂಗಳ ತಿಂಗಳ ನನಗೆ ಇಷ್ಟು ಹಾಕಿದ್ರೆ ನನಗೆ ಅಲ್ಲಿ ಒಂದು 15 ವರ್ಷ ಬಿಟ್ಟೋ, ಇಲ್ಲ 5 ವರ್ಷ ಬಿಟ್ಟೋ, ಇಲ್ಲ 10 ವರ್ಷ ಬಿಟ್ಟೋ ನಮಗೆ ದುಡ್ಡು ಬರುತ್ತೆ ಅನ್ನೋದು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಲ್ಲಿ ನೀವು ಹೋಗಿ ಅಪ್ಲೈ ಮಾಡಿ ಪೋಸ್ಟ್ ಆಫೀಸಲ್ಲಿ ತಿಂಗಳ ತಿಂಗಳ ದುಡ್ಡು ಬರೋ ಥರ ಮಾಡ್ಕೋಬೋದು, ಆಯಿತಾ? ಇದೆಲ್ಲ ಎಲ್ಲೆಲ್ಲಿ ನಡೀತಿದೆ ಅಂದರೆ ನಾರ್ಮಲಾಗಿ ಬೆಂಗಳೂರಲ್ಲಿ, ಮುಂಬೈಯಲ್ಲಿ, ಚೆನ್ನೈಯಲ್ಲಿ, ಹೈದರಾಬಾದಲ್ಲಿ ಮತ್ತು ಎಷ್ಟೊಂದು ಎಷ್ಟೊಂದು ಕಡೆ ಡೆಲ್ಲಿಯಲ್ಲಿ ಎಲ್ಲ ಸ್ಟಾರ್ಟ್ ಆಗಿದೆ ಇವೆಲ್ಲ ಸ್ಕೀಮ್ಸ್ಗಳು. ನೀವು ಎಲ್ಲ ಅಪ್ಲೈ ಮಾಡ್ಬೋದು ಇದಕ್ಕೆ. ಮತ್ತು ಇದು ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ನಿಮ್ಮ ದುಡ್ಡು ತುಂಬ ಸೇಫಾಗಿರುತ್ತೆ, ಯಾವ ಥರನೂ ಮೋಸ ಆಗಲ್ಲ. ಯಾರ್ಯಾರಿಗೋ ದುಡ್ಡು ಕಟ್ಟಿ ಕಟ್ಟಿ ಮೋಸ ಅನ್ನೋದನ್ನು ಮಾಡ್ಕೋಬೇಡಿ, ಆಯಿತಾ? ಮತ್ತು ನಿಮಗೆ ಯಾವ್ದು ಈಸಿ ಅನ್ಸುತ್ತೋ ಆ ಸ್ಕೀಮ್ನ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ನೂ ಒಂದು 5 ಇದಿದೆ ಸ್ಕೀಮ್ಸ್ಗಳಿದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ವೀಕ್ಷಕರೇ, ಇಷ್ಟೇ ಆಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟ ಲೈಕ್ ಅನ್ನೋದು ಕೊಡಿ, ಆಯಿತಾ? ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡಿ. ಮತ್ತು ಯಾರಿಗಾದರೂ ಶೇರ್ ಮಾಡಬೇಕು ಅಂದರೆ ದಯವಿಟ್ಟು ಶೇರ್ ಮಾಡಿ, ಸೊ ಅವ್ರಿಗೂ ಇನ್ಫಾರ್ಮೇಷನ್ ಗೊತ್ತಿರಲಿ. ಇದೊಂದು ಗೌರ್ಮೆಂಟ್ ಗ್ಯಾರಂಟಿ ಆಗಿರೋದ್ರಿಂದ ಈಸಿಯಾಗಿ ನೀವು ಯಾರೇ ಆದರೂ ಕಣ್ಣು ಮುಚ್ಕೊಂಡು ಪೋಸ್ಟ್ ಆಫೀಸಲ್ಲಿ ನೀವು ಹಾಯಾಗಿ ದುಡ್ಡನ್ನ ಸೇವಿಂಗ್ಸ್ ಥರ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಅಂದರೆ ಏನಂದರೆ ಕಮ್ಮಿ ರೇಟಿಂದ, ಕಮ್ಮಿ ಇನ್ವೆಸ್ಟಿಂದ ಸ್ಟಾರ್ಟ್ ಮಾಡ್ಕೋಬೋದು. ಫಿಕ್ಸೆಡ್ ರೇಟು ಇಂಟ್ರೆಸ್ಟು ಬರುತ್ತೆ ನಿಮಗೆ, ಯೋಚನೆ ಮಾಡ್ದೇನೆ ಎಲ್ಲ ಎಲ್ಲರೂ ಹಾಕೋಬೋದು, ಓಕೆನಾ? Thank you.